Nanna Parikalpane ಅನ್ನೋ ಯೂಟ್ಯೂಬ್ ಚಾನಲ್ ಅನ್ನ ಎಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ಈಗ ನೆಕ್ಸ್ಟ್ ಸೆಗ್ಮೆಂಟ್ ಬಂದು ಗೆಲುವಿಗೆ ಸವಾಲು.
ಹಾ
ಸೊ ನಾವು ಕೊಡುವಂತ ಮೂರು ಸವಾಲು ನಿಮಗೆ.
ಹಾ ಹಾ
ಸೊ ಆ ಮೂರು ಸವಾಲಲ್ಲಿ ನಿಮಗೆ ಒಂದೊಂದು ಸವಾಲಿಗೂ ಒಂದೊಂದು ಮೊತ್ತ ಇರುತ್ತೆ. ಮೂರು ಸವಾಲಲ್ಲಿ ಮೊದಲನೇ ಸವಾಲಿಗೆ ಆ ನೂರು ರೂಪಾಯಿ, ಎರಡನೇ ಸವಾಲಿಗೆ ಸಾವಿರ ರೂಪಾಯಿ, ಮೂರನೇ ಸವಾಲಿಗೆ ಹತ್ತು ಸಾವಿರ ರೂಪಾಯಿ. ಇದು ಫಿಕ್ಸ್ ಕ್ಯಾಶ್. ನೀವು ಗೆದ್ಮೇಲೆ ಇಲ್ಲಿಂದ ಹಂಗೆ ಎತ್ಕೊಂಡು ಹೋಗ್ಬೋದು. ಸೊ ಆ ಥರದ ಮೂರು ಸವಾಲುಗಳಿರುತ್ತೆ.
ಹ್ಮ್
ಸೊ ಆ ಸವಾಲು ತಗೊಳ್ಳೋಣ.
ಓಕೆ, ಮೊದಲನೇದೆಷ್ಟು?
ನೂರು ರೂಪಾಯಿ.
ನೂರು,
ಎರಡನೇದಕ್ಕೆ ಇನ್ನೊಂದು ಸೊನ್ನೆ ಆ್ಯಡ್ ಆಗುತ್ತೆ, ಸಾವಿರ.
ಸಾವಿರ. ಹಾ,
ಮೂರನೇದಕ್ಕೆ ಹತ್ತು ಸಾವಿರ, ಇನ್ನೊಂದು ಸೊನ್ನೆ ಆ್ಯಡ್ ಆಗುತ್ತೆ. ನಮ್ಮ ಬಜೆಟ್ ಅಷ್ಟೇ ಇರೋದು ಈಗ,
ಹತ್ತೇ ಸಾವಿರ ನಿಮ್ ತಾವ ಕ್ಯಾಶ್ ಇರೋದಿಲ್ಲ.
ಅಷ್ಟೇ. ಹಾ, ಸೊ ಅಲ್ಲಿಗೆ
ಓಕೆ, ಹಂಗಾರೆ ಹತ್ತು ಸಾವಿರ ರೂಪಾಯಿ ಹೊಡ್ಕೊಂಡು ಹೋಗ್ತೀನಿ, ತಲೆ ಕೆಡಿಸ್ಕೊಬೇಡಿ. ಹೇಳಿ,
ಮೂರು ಸವಾಲು ಮುಕ್ತಾಯ ಆಗುತ್ತೆ.
ನಾನು ಗೆಲ್ತಿ ಗೆಲ್ತೀನಿ ಹೇಳಿ ಸರ್.
ಗೆಲ್ದಿಕ್ಕಿರಲ್ಲ. ಸರಿ, ಶುರು ಮಾಡ್ಕೊಳ್ಳೋಣ ಅಲ್ಲಿಗೆ.
ಅದೇ ಬಿಡಲ್ಲ ಹೇಳಿ.
ಓಕೆ.
ಹಾ ಸರ್, ಬಿಸ್ಕೆಟು ಅಂದ್ರೆ ನಾನು ಮೊದಲೇ ಸೋಲೊಪ್ಕೊಂಡಿದ್ದಲ್ಲ ಸರ್. ಏನೋ ಮಾಡ್ತೀರ ನೀವು, ನನಗೆ ಗೊತ್ತು. ತಿನ್ಬೇಕಾದ?
ಇಲ್ಲ ಇಲ್ಲ, ತಿನ್ನೋದಲ್ಲ, ತಿನ್ಸಲ್ಲ ನಾನು, ಹೇಳ್ತೀನಿ ನಾನು ಕ್ವಶನ್.
ಹಾ
ಈಗ ಪಾರ್ಲೇಜಿ ಬಿಸ್ಕೆಟ್ ಗೊತ್ತಿದೆ ನಿಮ್ಗೆ?
ಸರ್.
ನಮ್ಮ ಬಾಲ್ಯದ ದಿನಗಳಲ್ಲಿ ನಮ್ಗೆ ಗೊತ್ತಿದೆಯಪ್ಪ.
ಅಯ್ಯಪ್ಪ, ಅದು ಬಿಟ್ರೆ ಇನ್ ಯಾವ ಬಿಸ್ಕೆಟ್ ಇದ್ದಾವ ಸರ್?
ಈ ಕಾಣಿಸ್ತಿದೆಯಲ್ಲ ಇಲ್ಲಿಗೆ ಈ ಬಿಸ್ಕೆಟ್, ಇದು ಐದು ರೂಪಾಯಿ ಪಾರ್ಲೇಜಿ ಬಿಸ್ಕೆಟ್. ಈ ಬಿಸ್ಕೆಟ್ ತಿಂದಿದ್ದೀರಾ?
ತುಂಬಾ ತಿಂದಿದ್ದೀನಿ ಸರ್.
ತುಂಬಾ ತಿಂದಿದ್ದೀರಲ್ಲ, ನಾನು ತುಂಬಾ ತಿಂದಿದ್ದೀನಿ.
ಹೌದು. ಓಕೆ,
ಇದು ನನಗೂ ಒಂದು ಬಾಲ್ಯದ ನೆನಪಿದು. ಈಗಲೂ ಒಂದು ಲಾಂಗ್ ಡ್ರೈವ್ ಹೋದಾಗ ಒಂದು ಟೀ ಜೊತೆ ಇದು ಹಾಕೊಂಡು ತಿಂದಾಗ ಅದು ಮಜಾನೇ ಬೇರೆ ಇರುತ್ತೆ,
ಮಜಾನೇ ಬೇರೆ. ಆಗೇನ್ ಟೇಸ್ಟ್ ಕೊಡ್ತಿತ್ತು, ಈಗಲೂ ಇದೆ ಅದೇ ಟೇಸ್ಟ್ ಕೊಡ್ತದೆ.
ಅದೇ taste.
Okay
So Parle-G biscuit ಇದು ನೋಡಿ, ತಿಂದಿದ್ದೀರಲ್ಲ.
ಓಕೆ ಓಕೆ, ತಿಂದಿದ್ದೀನಿ ಸರ್.
ಸೊ ಈಗ ಮೊದಲನೇ ಪ್ರಶ್ನೆಗೆ ಸವಾಲ್ ಏನಂತಂದ್ರೆ, ಇದ್ರ ಒಳಗೆ ಎಷ್ಟು ಬಿಸ್ಕೆಟ್ ಇರುತ್ತೆ?
ಹ್ಮ್ ಹ್ಮ್ ಸರ್ಯಾಗಿ ಮಡಗಿದ್ರಿ ಬಿಡಿ, ನಾನು ಏನು ಅಂದ್ಕೊಂಡಿದ್ದೆ, ಸರ್ಯಾಗಿ ಇಟ್ರಲ್ಲಪ್ಪ.
ಇದೇ ಸವಾಲು ನಿಮಗೆ.
ಒಂದ ಎಂಟು
ಒಂದು ಉತ್ತರ ಹೇಳ್ಬೇಕಷ್ಟೇ ಫಿಕ್ಸು. ನೀವು ಒಂದೆಂಟಾದ್ರೂ ಹೇಳಿ, ಹದಿನೆಂಟಾದ್ರೂ ಹೇಳಿ.
ಎಂಟು ಎಂಟು ಸರ್
ಹಾ, ಎಂಟಾ? ಕನ್ಫರ್ಮಾ?
ಫಿಕ್ಸ್.
ಚೆಕ್ ಮಾಡ್ಬೋಣ ಹಾಗಿದ್ರೆ.
ಕೊಡಿ. ಎಷ್ಟೋ ಮೊದಲನೇದು ಎಷ್ಟೋ ದುಡ್ಡದ?
ಸೊ ಎಂಟ್ ಎಂಟು ನೂರು ರೂಪಾಯಿ, ನೂರು ರೂಪಾಯಿ.
ನೂರು ರೂಪಾಯಿ ಅಲ್ಲ? ಕೊಡಿ ನೂರು ರೂಪಾಯಿ.
ಆ ಎಂಟಲ್ಲ, ನೀವೇ ಓಪನ್ ಮಾಡ್ಬಿಟ್ಟು ಕ್ಯಾಮ್ರಾಗೆ ತೋರಿಸ್ಬಿಡಿ ಎಷ್ಟಿತ್ತು ಅಂತ.
ಎಂಟು.
ನೀವು ಗೆದ್ ಗೆಲುವನ್ನ
ಅಯ್ಯೋ,
ಇನ್ನ ಮೇಲೆ ಎಷ್ಟಿದೆ?
ಒಂದು ಎರಡು ಮೂರು ನಾಲ್ಕು ಐದು ಹತ್ತಿದಾವೆ ಸರ್. ನೀವು ಎರಡು ಎಕ್ಸ್ಟ್ರಾ ಆಯ್ಕ ಬಂದಿರೋದು ನೀವು ನಾನು ಸೋಲ್ಸಕ್ಕೆ.
ಹಾ, ನೂರು ರೂಪಾಯಿ ಉಳಿಸ್ಕೋಬೇಕಲ್ಲ.
ಸರ್, ಏನ್ ಸರ್, ಥೂ, ಎರಡು ಹೇಳಕ್ ಏನಾಗಿತ್ತು ನಂಗೆ?
ನೀವು ಡೈಲಿ ತಿಂದಿದ್ರಿ ಅಲ್ವಾ?
ಸರ್ ಹತ್ತು ಬಂತು, ತಿಂದಿದ್ದೀನಿ, ಲೆಕ್ಕ ಹಾಕಿಲ್ಲ ಸರ್.
ಮತ್ತೆ
ತಿನ್ನೋ ರಬ್ಸಲ್ಲಿ ಲೆಕ್ಕ ಹಾಕಿಲ್ಲ, ಅಷ್ಟು ಹಸಿವಿತ್ತು ಅವಾಗ.
ಹಾ, ಮೊದಲನೇ ಸವಾಲು ಸೋಲು,
ನೂರು ರೂಪಾಯಿ ಅಲ್ವಾ, ನೂರು ರೂಪಾಯಿ ಬಿಟ್ಟು ಕೊಡ್ತೀವಿ, ಮಡಿ ಕೊಡಿ.
ಓಕೆನಾ?
ಓಕೆ.
ಈಗ ನೆಕ್ಸ್ಟ್ ಬಂದು ಎರಡನೇ ಸವಾಲು ಬಂದು ಮೂಸಂಬಿ ಗೊತ್ತಿದೆ ಅಲ್ಲ?
ಮೋಸಂಬಿ.
ಹಾ, ಮೋಸಂಬಿ.
ಹಾಂ
ಸೊ ಈಗ ನೆಕ್ಸ್ಟ್ ಕ್ವಶನ್ ಬಂದು ಅದೇ ಒಂದ್ ಸೊನ್ನೆ ಜಾಸ್ತಿ ಆಗುತ್ತೆ.
ಹಾಂ.
ಸೊ ಸಾವಿರ ಇದ್ರೊಳಗೆ ಎಷ್ಟು ತೊಳೆ ಇರುತ್ತೆ ಅಂತ.
ಓ ಏನು ಸರ್ ನೀವು
ಸೀರಿಯಸ್ಲಿ ಸಾವಿರ ರೂಪಾಯಿ ಫಿಕ್ಸ್, ಪಕ್ಕ ಕ್ಯಾಶ್.
ಅಕ್ಕನ
ಆ ಥರ ಎಲ್ಲ ಇದು ಮಾಡಲ್ಲ.
ಸರ್ ಇವತ್ತು ನೈಟ್ ಪಾರ್ಟಿಗೆ ಅದು
ನೋಡಿ ಅಲ್ಲಿ ಎಂಟು ಪ್ಲಸ್ ಹತ್ತು ಎರಡರಲ್ಲಿ ಹೊರಟೋಗಿದೆ. ಯೋಚನೆ ಮಾಡಿ, ಸಾವಿರಕ್ಕೆ
ಅದು ಸರ್ ಅದು
ರೆಗ್ಯುಲರ್ ಆಗಿ ಪಾರ್ಲೇಜಿ ಬಿಸ್ಕೆಟ್ ತಿಂದಿದ್ದೀರಾ?
ತಿಂದಿ ಸರ್.
ಹಾ, ಈಗ ಇದಕ್ಕೆ
ಅದು ಸರ್ ಅದು ಏನಂದ್ರೆ ಆಕ್ಚುಲಿ ಕೆಲವೊಂದು ಮರಗಳು ವ್ಯತ್ಯಾಸ ಮಾಡ್ತವೆ ಒಳಗಡೆ ಒಳಗೆ
ಈ ಏನಾದ್ರೂ ವ್ಯತ್ಯಾಸ ಮಾಡ್ಲಿ. ಈಗ ನಿಮ್ ನಿಮ್ಮ ಕಣ್ಮುಂದೆ ಇದೆ, ನಿಮ್ ಕಣ್ಮುಂದೆ ನೋಡ್ತಿದ್ದೀರಾ, ಇದ್ರೊಳಗೆ ಎಷ್ಟು ತೊಳೆ ಇರಬಹುದು?
ಸರ್. ಅದು ಅಲ್ಲಿ ಎಷ್ಟಿರ್ಬೇಕು ಅಷ್ಟೇ ಇರೋದು ಸರ್. ಅದು
ಹಾ, ಅದು ನೀವು ಕರೆಕ್ಟ್ ಆಗಿ ಹೇಳ್ಬೇಕಲ್ಲ ಇವಾಗ.
ಹೇಳಲೇಬೇಕಾ?
ಹಾ, ಸವಾಲ್ ಇದೆ ತಾನೆ?
ಸವಾಲಿದೆ. ಸಾವಿರ ರೂಪಾಯಿ ಅಲ್ಲ, ಸಾವಿರ ರೂಪಾಯಿ ಒಂದ್ ದಿನಕ್ಕೆ ಖರ್ಚು ಮಾಡ್ಬಿಡ್ತೀವಿ ಸರ್.
ಹಾ, ಸಾವಿರಕ್ಕೆ ಸವಾಲು. ಹಾ, ಅದು ಇರ್ಲಿ, ಈಗ ಗೇಮ್ ಆಡ್ ತಗೋತಿದ್ದೀರಲ್ಲ, ಅದೊಂದು ಫೀಲ್ ಇರುತ್ತಲ್ಲ.
ಎಲ್ಲಾರು ಫ್ರೆಂಡ್ಸ್ಗಳು ಹೋಗ್ಬಿಟ್ರೆ ಹೊರಗಡೆ. ಹಾ ಇರ್ಲಿ ಇರ್ಲಿ.
ಈಗ ಇಲ್ಲಿ ಬಂದಿದ್ದೆ, ಇಲ್ಲಿ ಸಾವಿರ ರೂಪಾಯಿ ಗೆದ್ಕೊಂಡೋದೆ.
ಇಲ್ಲ ಸಾವಿರ ರೂಪಾಯಿ ನಮ್ಗೇನ್ ಬೇಕಾಗಿಲ್ಲ, ಇರ್ಲಿ ಒಂದು ಹೇಳ್ತೀವಿ ಸರ್.
ಹ್ಮ್,
ಕೆಲವೊಂದು ಮರ ತಪ್ಪು ಮಾಡಿರ್ತಾವ ಒಳಗಡೆ.
ಹೌದೌದು, ತಪ್ಪು ಮರನೇ ತಪ್ಪು ಮಾಡೋದು, ನಾವು ತಪ್ಪು ಮಾಡಲ್ಲ. ತಪ್ಪು.
ಒಂದ ಹತ್ತಿದಾವೆ ಸರ್ ಹೊಡೆರೆ.
ಹತ್ತ ಫಿಕ್ಸಾ? ಅವ್ರು ಬಿಸ್ಕೆಟ್ ನೋಡಿದಕ್ಕೆ ಹತ್ತ?
ಹಾ ಅದಲ್ಲ, ಯಾರೋ ಎರಡು ಎಕ್ಸ್ಟ್ರಾ ಹಾಕವ್ರೆ ಬಿಡಿ.
ಹ್ಮ್, ಎಕ್ಸ್ಟ್ರಾ ಹಾಕ್ಬಿಟ್ಟಿದ್ದಾರೆ ಅವರು, ಡಿಸ್ಕೌಂಟ್ ಮಾಡ್ಬಿಡು. ಕೊಡಿ ಚಾಕ್ಲೇಟ್ ಕೊಡಿ.
ಹತ್ತು ಸರ್. ಏ ಹತ್ತೆಲ್ಲ ಇರಲ್ಲ ಅದ್ರೊಳಗೆ. ಏನಾರು ಚೇಂಜ್ ಮಾಡ್ಬೋದಾ
ಮಾಡಿ ಮಾಡಿ ಮಾಡಿ, ತೊಂದರೆ ಇಲ್ಲ, ಏನಾದ್ರೂ ಚೇಂಜ್ ಮಾಡಿ. ಫೈನಲ್ ಆನ್ಸರ್ ಆನ್ಸರ್ ನೀವೇ. ಈ ಪ್ರಶ್ನೆಗೆ ಉತ್ತರ ಕೊಡೋರು ನೀವೇ, ಆನ್ಸರ್ ಕರೆಕ್ಷನ್ ಮಾಡೋರು ನೀವೇ.
ಸರ್? ನಾಲ್ಕಿರ್ಬೋದು. ಯಾಕೊತ್ತಾ, ನಾನು ಕಿತ್ಲೆ ಹಣ್ಣು ಅನ್ಕೊಂಡ್ಬಿಟ್ಟಿದ್ದೆ. ಕಿತ್ಲೆ ಹಣ್ಣು ಪಕ್ಕ ಪಕ್ಕದಲ್ಲಿರ್ತವೆ, ದಪ್ಪ ದಪ್ಪಕ್ಕಿರ್ತವೆ, ನಿಜ ತಾನೆ?
ಹಾ,
ನಾಲ್ಕೈದು ಇರ್ಬೋದು
ನಾಲ್ಕು ಐದು
ಸರ್. ಮೂರು ಸರ್ ಫೈನಲ್ ಹೊಡೀರಿ ಸರ್.
ಏ ಮೂರ್ ಹೆಂಗಿರಿ ಇರುತ್ತೆ ರೀ? ಸಾವಿರ ರೂಪಾಯಿ ಕಳ್ಕೊಬೇಡಿ.
ನಾನ್ ಅಯ್ಯಪ್ಪ ಹೋದ್ರು ಹೋಯ್ತಿದ್ದು ಹಾಕಿ, ನೀವು ಮನೆ ಕೊಡಿರಿ ಸಾವಿರ ಹಾಕಿ. ಮೂರು ಲಾಸ್ಟ್ ಫೈನಲ್.
ಮೂರ್ ಹೆಂಗಿರುತ್ತೆ?
ಮೂರು ಹೇಗಿರುತ್ತೆ?
ಮೂರ್ ಹೆಂಗ್ ಯಾಕೆ ಕಳ್ಕೊತೀರಾ ಸಾವಿರ?
ಹತ್ತೆ ಹೇಳ್ದೆ,
ಐದು ಸರ್.
ಆಡಿಯನ್ಸ್ ಅಂತ ಹೇಳ್ತವ್ರೆ.
ಸರ್ ಐದು ಐದು ಕೊಯ್ರಿ ಸರ್,
ಹತ್ತೆ ಹೇಳಿ ಐದರಿಂದ
ಇಲ್ಲ ಇಲ್ಲ, ನಾನ್ ಕುಯ್ಯಲ್ಲ, ನೀವೇ ಕುಯ್ಬೇಕು, ನಿಮ್ದೇ ಆನ್ಸರ್ ಫಿಕ್ಸಾ?
ಕೊಡಿ ಐದು ಫೈನಲ್ ಫಿಕ್ಸ್. ಒಂದ್ ಸಾವಿರ ಅಂತೆ.
ಹಾ, ಐ ನೋಡಿ, ನಮ್ಮ ಭುವನೇಶ್ವರ್ ಹೇಳ್ತಾ ಇದಾರೆ ಐದಿದೆ ಅಂತ.
ಹಾ ಹಾ ಐದಯ್ಯ ಐದಯ್ಯ.
ಹಾ,
ಅಲ್ಲಿ
ಕುಯ್ಯಲ್ಲ ಬೇಡ ಫೇಲ್.
ಏನಾರು ತಪ್ಪಾಗಿದ್ರೆ ಮರ ಬಡತ ಸರಿಯಾಗಿ ಬಿಟ್ಟಿರಲ್ಲ, ಅದು ಮರದ ತಪ್ಪದು.
ಮರು ತಪ್ಪು ಅಂತೆ.
ಈಗ ಹೆಂಗ್ ಕುಯ್ಯೋದು ಒಲಿದ ಮದಿ ಕೂತ್ಬಿಡ.
ಮಧ್ಯಕ್ಕೆಲ್ಲ ಕುಯ್ಯಂಗಿಲ್ಲ, ಸಿಪ್ಪೆ ಕುಯ್ಬೇಕು.
ಓಕೆ, ಇದೊಂಚೂರು ಹೆಲ್ಪ್ ತಗೋಬೋದು.
ಹಾ ಹೇಳಿ. ಹಾ,
ಹಿಂಗೆ ಸುಲ್ದು ಬಿಡಲ್ಲ ಸುಮ್ಮನೆ ಹಿಂಗೆ.
ಹೇಗೆ
ಸೂಪರ್.
ಓ ನಾನು ಮಡಗಿ ಸರ್, ರಸ ಪಸ ಎಲ್ಲ ಸೋರ್ತಾ ಇದೆ. ಓ ಹೋ ಹೋ ಹೋ, ನೀವು ಕೊಡ್ತೀನಿ ಅಂದರೆ ಸೊರ್ರಾಗಿರೋ ಟಾಸ್ಕ್ನೇ ಕೊಡ್ತೀರ ಬಿಡಿ. ಯಾವ್ದಾರ ಮಟನ್ ಊಟ ಮಾಡ್ಬಿಟ್ಟು ಉಣ್ಣಪ್ಪ ಅಂದರೆ ಉಣ್ಕೊಂಡು ಹೋಗವಪ್ಪ.
ಹ್ಮ್
ಓ ಹೋ ಹೋ, ಜಾಸ್ತಿನೇ ಅವಲ್ಲ ಬಿಡಲಿ. ಇದಾ ಹಿಂಗೆ ಕಣ್ಣಿಗೆ ಆರ್ಸವ ಬಾಲ್ಯದ ನೆನಪು ನೆನಪಿದ್ಯಾ?
ಹಾ, ಖಂಡಿತ.
ನೆನಪಿದೆ ಅಲ್ವಾ?
ಹೌದೌದೌದು.
ಹಿಂಗೆ ಹಿಂಗೆ ಹೊಡೆದ್ರೆ ಸಾಕಿಲ್ಲ ನೋಡಿ ಬರುತ್ತೆ ಹಿಂಗೆ.
ಹಾ, ಕಣ್ಣಿಗೆ ಹೊಡೆದ್ಬಿಡು.
ಹೆಂಗ್ ಗೊತ್ತೋ, ಕಣ್ಣಿಗೆ ಹೊಡೆದ್ಬಿಟ್ಟು ಓಡ್ಬಿಡೋದು.
ಹಾ,
ಓ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು
ಹನ್ನೆರಡು ಇದೆ, ಹನ್ನೆರಡು ಇದೆಯಾ?
ಹನ್ನೆರಡು ಇದಾವೆ.
ಶೋರಾ? ಕೊಡಿ.
ನಾನು ಎಷ್ಟು ಹೇಳಿದೆ?
ನೀವು ಐದು ಹೇಳಿದ್ರಿ, ನಾನು ಹೇಳಿದೆ.
ಯಾವುದು ಸರ್ ಮರ ಅದು?
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಒಂದ್ ಸೈಡ್ ಆರಿದೆ.
ಹ್ಮ್ ಎರಡನಲ್ಲಿ ಯಾಕೆ ಒಂದು ಆದ್ರೆ ಓ ಸಾರ್ ಕರೆಕ್ಟ್ ಮರ್ತಾ ಇದೆ ಸರ್.
ನೀವು ಒಂದ್ ಸೈಡ್ ಹೇಳಿದ್ದಾ ಐದು ಅಂತ? ಎರಡು ಲೆಕ್ಕ.
ಎಸ್ ಎಸ್, ಒಂದ್ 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 ಸೈಡ್ ಐತೆ, ಒಂದ್ ಸೈಡ್ ಐತಿರುತ್ತೆ.
ಒಂದ್ ಸೈಡ್ ಹೇಳಿದ್ದಾರೆ, ಒಂದ್ ಸೈಡ್ ಐದು ಇರುತ್ತೆ. ಸೊ ಇದು ಯಾವ್ದೋ ಒಂದ್ ಎಕ್ಸ್ಟ್ರಾ ಹಾಕ್ಬಿಟ್ಟಿದ್ದಾರೆ.
ಹಾ
ಒಂದಕ್ಕೊಂದು ಆಫರ್ ಓಡ್ತಾ ಇತ್ತು ಅನ್ಸುತ್ತೆ ಮೋಸ್ಟ್ಲಿ ಮರದಲ್ಲಿ.
ಹೊಡೆದಲ್ಲ ಕೊನೆಗೆ ಹೊಡೆದಲ್ಲ ಒಂದ್ ಸಾವಿರ ಬಿಡ್ತೀನ ಸರ್. ನಾನು ಅಲ್ಲಿಂದ ಬಂದಿನಿ, ಒಳನೆ ಸುಪ್ರದಿಂದ ಬಸ್ ಹತ್ಕೊಂಡು ಐದು ಗಂಟೆ ರಾತ್ರಿಗೆ ಎದ್ದು ಬಿಡ್ತೀನ.
ಹಾ,
ಕೊಡಿ ಕೊಡಿ ಬೇಗ ಕೊಡಿ.
ಸೊ ಓಕೆ, ಈಗ ಎರಡು ಸವಾಲು ಮುಗೀತು.
ಹಾ, ಅದರಲ್ಲಿ ಎರಡರಲ್ಲಿ ಎಷ್ಟು ಗೆದ್ದೆ ನಾನು?
ಎರಡರಲ್ಲಿ ಎರಡಕ್ಕೂ ಸೋತ್ಬಿಟ್ಟಿದ್ದೀರಾ.
ಓ ಎಲ್ಲ ಅವಮಾನ ಆಗೋಯ್ತು.
ಸೊ ನೆಕ್ಸ್ಟ್ ಇದ್ರ ತುಂಬಾ ಗಾಳಿ ಇರೋದು ಕೇಳಿರ್ತೀರ,
ಏ ಇದೀಗ ಅದು ಸಾರ್ ಅದ್ರೊಳಗೆ ಎಷ್ಟಿರ್ತವೆ ಅಂತ ನಂಗೆ ಗೊತ್ತಿಲ್ಲ. ಅದೇ ತಾನೇ ಟಾಸ್ಕು.
ಅದೇ ಟಾಸ್ಕ್.
ಕೆಲವು ಮುರಿದೋಗಿರ್ತವೆ, ಅದೇ ಹೆಂಗ್ ಜೋಡಿಸಿ ಹೇಳ್ತೀರಾ?
ಚೆನ್ನಾಗಿರೋದನ್ನ ಮಾತ್ರ ಹೇಳಿ, ಮುರಿದೋಗಿರೋ ಸೈಡ್ಗೆ ಹಾಕೋಣ, ಸರಿನಾ?
ಹ್ಮ್
ಚೆನ್ನಾಗಿರೋ ಪೀಸ್ ಮಾತ್ರ ಹೇಳಿ.
ತಡರಿ, ಇದು ಹನ್ನೆರಡು ಇದು ಸರಿ.
ಈ ಲೇಸ್ ಪ್ಯಾಕೆಟ್ ಒಳಗೆ ಎಷ್ಟು ಲೇಸ್ ಚಿಪ್ಸ್ಗಳು ಇರುತ್ತೆ ಅಂತ ನೀವು ಹೇಳಿದ್ರೆ ಉತ್ತರ ಹತ್ತು ಸಾವಿರ ರೂಪಾಯಿ ಕ್ಯಾಶ್ ನಿಮ್ಗೆ.
ಹ್ಮ್
ಇದೇ ಗೇಮ್.
ಹ್ಮ್ ಕ್ಯಾಮ್ರಾ ಚೆನ್ನಾಗಿದೆ.
ಹತ್ತು ಹನ್ನೆರಡು
ಈಗ ಕೊಡ್ರೆ ಏನು ಸಿಗಲ್ಲ, ಅದಕ್ಕೆಲ್ಲ ಹೇಳ್ತಿದ್ದೀನಿ. ಏನು ಹೇಳ್ರೆ ಯಾಕಂದ್ರೆ ಅವ್ರಿಗೂ ಗೊತ್ತಿಲ್ಲ. ಸರ್ ಒಂದ ಹತ್ತು ಹನ್ನೆರಡು ಹದಿನಾಲ್ಕು ಇರ್ತವೆ.
ಹದಿನಾಲ್ಕು ಚಿಪ್ಸ್.
ಹಾ ಪಕ್ಕ ಹತ್ತು ಸಾವಿರ.
ಮುರಿದೋಗಿರೋದ್ ಲೆಕ್ಕ ಇಲ್ಲ, ಫಿಕ್ಸಾ?
ಓ ನೀವು ಸೊರ್ರಾಗಿ ಮಡಗಿದ್ದೀರ.
ಅಲ್ಲಲ್ಲ, ಪುಡಿ ಲೆಕ್ಕ, ಪುಡಿ ಸಪ್ರೇಟ್ ಸಪ್ರೇಟ್ ಆಗಿಡೋಣ.
ಪುಟ್ಗೆ ಮುರಿದೋಗಿದ್ರೆ ಏನ್ ಮಾಡೋಣ?
ಈಗ ನೀವು ಮಿಠಾಯಿ ಎತ್ತುವಾಗ ನಿಮ್ ಬಾಲ್ಯದಲ್ಲಿ ಒಂಚೂರು ಮುರಿದೋಗ್ತಿತ್ತು ಗೊತ್ತಾ?
ಹಾ ಹೌದು,
ಅದು ಮುರಿದೋಗಿರೋ ಅದು ಒಂದು ಅಂತ ಕೌಂಟ್ ತಗೊಳ್ಳೋಣ. ತೀರಾ ಪುಡಿ ಇದ್ರೆ ಅದು ಸೈಡ್ ಗಿಡೋಣ, ಆಯ್ತಾ? ಮುಕ್ಕಾಲಿ ಇರುತ್ತೆ, ಅದೊಂದು ಚಿಪ್ಸ್ ಲೆಕ್ಕ, ಕರೆಕ್ಟಾ?
ಓಕೆ ಸರ್.
ಆಮೇಲೆ ಮೋಸ ಮಾಡ್ಬಿಟ್ರು ಅಂತ ಅನ್ಬಾರ್ದಪ್ಪ ಆಮೇಲೆ, ಅದಕ್ಕೋಸ್ಕರ.
ಇಲ್ಲ ಇದು ಆಕ್ಚುಲಿ ಎರಡರಲ್ಲೂ ಮೋಸ ಆಯ್ತು ನನಗೆ.
ಇಲ್ಲ, ಅದು ಮರ ಮೋಸ ಮಾಡ್ತು. ಇದು ಬಿಸ್ಕೆಟ್ ಯಾರು ಯಾರು ಮೋಸ ಮಾಡಿದ್ರು ಅಂತ ಯಾರು ಯಾರಿಟ್ರು ಇಟ್ಟು ಇರ್ಬೇಕು, ಯಾರು ಹಾಕಿದ್ದಾರೆ?
ಬಿಸ್ಕೆಟ್ ನೀವು ಎರಡು ಎರಡು ಎಕ್ಸ್ಟ್ರಾ ಹಾಕಿದ್ರಿ, ಯಾರೋ ಹಾಕವ್ರೆ ನಿಮ್ಮವ್ರೆ ಯಾರೋ. ಹೌದು
ಮೋಸ್ಟ್ಲಿ ನಿಮ್ಮನ್ನ ಈಗಲೇ ಸೋಲ್ಸಕ್ ಟ್ರೈ ಮಾಡ್ತಾವ್ರ.
ಅದ್ರಲ್ಲಿ ಹದ್ನಾಲ್ಕು ಇರ್ತವೆ, ಆದ್ರೂ ಹೊಡೆದಿರ್ತಾರೆ ಅದ್ರೊಳಗೆ. ನೋಡಿ ತೆಗಿ, ಹದ್ನಾಲ್ಕು ತೆಗೀರಿ ಫಿಕ್ಸ್
ನಾಲ್ಕ ಫಿಕ್ಸಾ? ಹಾ, ಯೋಚನೆ ಮಾಡಿ, ಇದು ಹತ್ತು ಸಾವಿರ ರೂಪಾಯಿಗೆ
ಸಾರ್.
ಮನ ಹಾಸನದಿಂದ ಬಂದಂತ ಭುವನೇಶ್ ಹತ್ತು ಸಾವಿರ ಎತ್ಕೊಂಡು ಹೋಗ್ಬೇಕು ನನ್ ಕಡೆ.
ಸಾವಿರ ಅಂದ್ರೆ ಕಡೆ ಬೇಜಾರಾಗುತ್ತೆ.
ಈ ಅದೃಷ್ಟದ ಆಟ, ಈಗ ಜೀವನನೇ ಅದೃಷ್ಟ ಅಲ್ಲ.
ಓಕೆ ಸರ್, ಹದಿನಾಲ್ಕು ಸರ್, ಹದಿನಾಲ್ಕು.
ಎಕ್ಸ್ಟ್ರಾ ಹದಿನಾಲ್ಕು ತಗೊಳ್ಳಿ ಕೊಡಿ ಕ್ವಶನ್ ಪೇಪರ್.
ಇರೇ ಫೋನಿಂಗ್ ಗ್ಲಾಸ್ ಹಾಕೋತೀನಿ ಕೇಳಿ.
ಲೆಕ್ಕ ಲೆಕ್ಕ ಕರೆಕ್ಟಾಗಿ ಸಿಗ್ಬೇಕಲ್ಲ.
ಅಲ್ಲ, ಹತ್ತು ಸಾವಿರ ಹೊಡೆ, ನಾನೆಲ್ಲ ಸ್ಟೈಲ್ ಮೇಂಟೈನ್ ಮಾಡ್ಬೇಕು.
ಹಾ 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 ಹತ್ತು ಸಾವಿರಕ್ಕೆ ತಗೊಂಬಿಡಿ,
ಕೊಡೆ, ಅರಿಬೇಕಾ?
ಹಾಕ್ಬಿಡಿ ಒಂದೊಂದೇ ಒಂದೊಂದೇ.
ಓ ಯಾರು ಎರಡು ಮಾಡ್ಬೋದಿತ್ತು ಸರ್ ಇದ್ರಲ್ಲಿ
ಅದು ಆ ನಮ್ ತಪ್ಪಲ್ಲ
ಸಾರ್.
ಖಂಡಿತ. ನೋಡಿ ಮೋಸ ಮಾಡೋದು
ಸರ್ ಸರ್ ಭಾಳ ಅನ್ಯಾಯ ಮಾಡ್ತಿದ್ದೆ ಸರ್.
ಇಲ್ಲ. ಹದಿನಾಲ್ಕು ಇರ್ಬೇಕಲ್ಲಿ. ಒಂದು, ಎರಡು, ಮೂರು, ನಾಲ್ಕು, ಐ ಐದು, ಆರು, ಅದೆಲ್ಲ ಸೇರಿ ಒಂದಾ?
ಎರಡು ಅನ್ಕೊಂಡು ಅಲ್ಲಿಗೆ ಎಷ್ಟಾಯ್ತು?
ಎರಡು, ಎಂಟಾಯ್ತು.
ಎಂಟು. ಯಾರು ಪ್ಯಾಕೆಟ್ ಮಾಡ್ತಾರೆ?
ಇಲ್ಲ, ಇದು ಇದು ಯಾವುದು
ಓಲಿ ಬಿಡಿ ಸರ್, ನಾನು ಹೇಳಿಕ್ಕೂ ಅದಕ್ಕೂ ಬಾರಿ ಬಾರಿ ದೂರ ಅದ.
ಏಳು.
ಒಂದಾಗಿರೋ ಕೊಡ್ತಿದ್ದೆ, ಜಾಗ ಮಾಡಿಬಿಡಿ ಇಷ್ಟೊತ್ತಿಗೆ. ಮೂರೇ ಆಗ್ಬಿಡಿ
ನೀವು ಹತ್ತು ರೂಪಾಯಿ ಇಲ್ಲ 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 ಈ ಕಡೆ ಹೇಳಿ, ಇದು ಲೆಕ್ಕ ತಗೊಳ್ಳೋದು ಬೇಡ.
ಅದು.
ಅಲ್ಲ, ಇದು ಲೆಕ್ಕ ತಗೊಳ್ಳೋದು ಬೇಡ.
ಹಾ
ಏಳು, ನೀವ್ ಹೇಳಿದ ಹದ್ನಾಲ್ಕು, ನೀವ್ ಎರಡು ಪ್ಯಾಕೆಟ್ ಹೇಳಿದೀರಾ ಅನ್ಕೊಡ್ತೀವಿ.
ಓ ಕರೆಕ್ಟ್ ಸರ್, ಸೂಪರ್ ಸರ್. ಅದೇನ್ ಕಂಡು ನೋಡಿ, ಕನ್ನಡಕ್ಕೆ ಹಾಕೊಂಡಿದ್ಕು ಸಾರ್ಥಕ ಆಗ್ಬಿಡ್ತು.
ನೀವು ಅಲ್ಲ, ನೀವು ಪ್ರಶ್ನೆ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ ಅನ್ಸುತ್ತೆ.
ಸೂಪರ್ ಸರ್. ಇಲ್ಲ ಇಲ್ಲ, ನಾನು
ನಾವು ನಾವು ಕೇಳಿದ್ ಒಂದ್ ಪ್ಯಾಕೆಟ್ಗೆ ಎರಡ್ ಪ್ಯಾಕೆಟ್ ಹೇಳಿದೀರ ಅನ್ಸುತ್ತೆ ಮೋಸ್ಟ್ಲಿ.
ಇಲ್ಲ, ಇಲ್ಲಿ ಫೋನ್ ಬರ್ತಿತ್ತು, ಈ ಕಡೆಗೆ ಧ್ಯಾನ ಬಿಟ್ಟೆ, ಹಂಗಾಗಿ ಮಿಸ್ ಮಾಡಿದ್ದೀನಿ. ಕರೆಕ್ಟ್ ಕರೆಕ್ಟಾಗಿ.
ಸೊ
ಈಗ ಇದು ದುಡ್ಡು ಇದನ್ನ ಕ್ಯಾಶ್ ಕೊಡ್ತೀರಾ, ಫೋನ್ ಪೇ ಮಾಡ್ತೀರಾ?
ಕ್ಯಾಶೇ ಕೊಡ್ತಿದ್ವಿ, ಫೋನ್ ಪೇ ಎಲ್ಲ ಇಲ್ಲ. ಡೈರೆಕ್ಟ್ ಕ್ಯಾಶ್ ಕಣ್ಮುಂದೆ ತೋರಿಸಿ ಹಿಂಗೆ ಕೊಡ್ತಿದ್ದು.
ಹೌದಾ?
ಆದ್ರೆ ನೀವು ಪ್ರಶ್ನೆ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ.
ಆ ಹಂಗಾರೆ ಇದು ಹೋಯ್ತಾ?
ಖಂಡಿತ ಹೋಯ್ತು, ಜಸ್ಟ್ ಅಲ್ಲೇ ಮಿಸ್. ಏನಲ್ಲ, ಅರ್ಧ ಅರ್ಧ ಆಯ್ತಲ್ಲ ನೀವು.
ಬಿಡಿ ಸರ್, ಹೋಗ್ಲಿ.
ನಾನು ಎರಡು ಪ್ಯಾಕೆಟ್ ಕೇಳಿದ್ರೆ ಕಷ್ಟ ಆಯ್ತು.
ನೋಡಿ, ಇದು ಈ ಟಾಸ್ಕ್ ಅಲ್ಲಿ ಎರಡ ಯಾರ ಬೇಕು ಅಂತ ಎಕ್ಸ್ಟ್ರಾ ಹಾಕೋರೆ. ನಾನು ಎಂಟಲ್ವ ಹೇಳಿದ್ದು, ಇದ ಹತ್ತು ಹೇಳ್ದೆ ಅಲ್ವಾ?
ಹೌದು, ಎಂಟು ಹೇಳಿದ್ರಿ. ಹ್ಮ್, ಎಂಟು
ಇದು ಮರ ಅದಲ್ಲ, ಮರ ಅದು ಚರಂಡಿ ನೀರಲ್ಲಿ
ಐದು ಹೇಳಿದ್ ನೀವು,
ಅರ್ಧ ಹೇಳಿದ್ದು ಸರ್ ನಾನು.
ಒಂದ್ ಸೈಡ್ ಅರ್ಧ ಐದು.
ಹಾ, ಐದೈದು ಹೇಳಿದ್ದು, ಆದ್ರೆ ಒಂದ್ ಎರಡು ಎಕ್ಸ್ಟ್ರಾ
ನೀವು ಪ್ರಶ್ನೆ ಯಾಕೆ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ ನೀವು? ಒಂದು ಹಣ್ಣಿನ ಒಳಗೆ ಹೇಳಿದ್ ನಾನು, ಅರ್ಧ ಭಾಗ ತಗೊಂಡ್ರೆ ಹೆಂಗೆ?
ಅಂದ್ರೆ ಅಲಸ ಈಗ ಏನಿಲ್ಲ, ಕೊಡ್ಬೋದು ನೀವು. ಏನಿದ್ ನೋಡಿ, ಇದು ಏನಿದು ಚಿಪ್ಸ್ ಅಲ್ವಾ, ತಿನ್ಕೊಂಡ್ರೆ ಮುಗಿದೋಯ್ತಲ್ಲ ಒಂದ.
ಹ್ಮ್
ಯಾವಾಗಲೂ ಸರ್ ಸೌಂಡೇ ಮಾಡ್ತಾರ.
ಗಾಳಿ ಬಿಟ್ಟು ಮೆತ್ಕೋಬಿಟ್ಟಿದೆ
ಭಾಳ ಅನ್ಯಾಯ ಮಾಡ್ಬಿಟ್ರಿ ಸರ್ ನೀವು ಸ್ಟುಡಿಯೋ ಕರ್ಕೊ ಬಂದ್ಬಿಟ್ಟು.
ಅಲ್ವಾ? ನೀವು ಪ್ರಶ್ನೆ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ.
ಪ್ರಶ್ನೆ ಅರ್ಥ ಮಾಡ್ಕೊಂಡಿಲ್ಲ ಅಲ್ವ ನಾನು?
ಹ್ಮ್ ಸೊ ಅರ್ಧ ಕರೆಕ್ಟ್ ಆಗಿ ಹೇಳಿದ್ದೀರಾ. ಸೊ ಹಾಗಂತ ಅರ್ಧ ಅಮೌಂಟ್ ಕೊಡಕ್ಕಾಗಲ್ಲ. ನಾವು ಕೊಟ್ರೆ ಫುಲ್ ಅಮೌಂಟೇ ಕೊಡೋದು, ಇಲ್ಲ ಕೊಡೋದೇ ಇಲ್ಲ.
ಓ,
ಈ ತರ ನಮ್ದು.
ಇರ್ಲಿ ಬಿಡಿ ಸರ್, ಏನು ಮಾಡೋಕ್ಕಾಗಲ್ಲ.